ಚೆನ್ನಾಗಿದೆ ಫಿಲಮ್ಮು. ಲಾಸ್ಟ್ ಲಾಸ್ಟಲ್ಲಿ ಅಳ್ತಾ ಅಳ್ತಾ ಹೋಗ್ಬೇಕು, ಅದೊಂದೇ ಬೇಜಾರು, ಬೇರೆ ಏನಿಲ್ಲ.
ಎಲ್ಲ ಚೆನ್ನಾಗಿದೆ ಮೂವಿ, ಕಂಟೆಂಟ್ ಚೆನ್ನಾಗಿದೆ, ಫೀಲಿಂಗ್ ಇಟ್ಟಿದ್ದಾರೆ, ಕ್ಲೈಮ್ಯಾಕ್ಸ್ ಸೀನ್ ಅಂತೂ ಮಸ್ತಾಗಿದೆ. ಎಲ್ಲ ಬಂದು ಫಿಲಮ್ ನೋಡಬೇಕು ಕನ್ನಡ ಅಭಿಮಾನಿಗಳು ಅಷ್ಟೇ ಹೇಳೋದು.
ಲವ್ ರೆಡ್ಡಿ ತುಂಬ ಚೆನ್ನಾಗಿದೆ ಸಿನಿಮಾ. ಕ್ಲೈಮ್ಯಾಕ್ಸ್ ಮಾತ್ರ ಬೊಂಬಾಟಾಗಿದೆ. ಆ ಹೀರೋಯಿನ್ ಕ್ಯಾರೆಕ್ಟ್ರ್, ತಂದೆ ಕ್ಯಾರೆಕ್ಟ್ರು, ಹೀರೋಯಿನ್ ತಂದೆ ಕ್ಯಾರೆಕ್ಟ್ರು ಸೂಪರಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಸರ್, ಒಳ್ಳೆ ಸಿನಿಮಾ. ಬಂದು ನೋಡಿ, ಎಲ್ಲರೂ ಬಂದು ನೋಡಿ ಸಿನಿಮಾ.
ಚೆನ್ನಾಗಿದೆ, ನೋಡ್ಬೋದು, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಅಂದರೆ ಲವ್ವರ್ಸು ಸಾಯ್ಬಾರ್ದಿತ್ತು, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಸಿನಿಮಾ. ಮೊದಲಿಂದ ನೋಡ್ವಿ, ಜಾಲಿ ಆಗಿತ್ತು. ಲಾಸ್ಟ್ ಈ ಥರ ಎಂಡ್ ಆಗುತ್ತೆ ಅನ್ಕೊಂಡಿರ್ಲಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಬೇಜಾರಾಯಿತು.
ಚೆನ್ನಾಗಿದೆ ಸರ್ ಮೂವಿ. ಕ್ಲೈಮ್ಯಾಕ್ಸಲ್ಲಿ ಒಂದಾಗ್ತಾರೆ ಅನ್ಕೊಂಡ್ವಿ, ಬಟ್ ಈ ಹೀರೋಯಿನ್ನು ಅಷ್ಟೊಂದು ಲವ್ ಮಾಡಿದ್ ಒಂದಾದ್ರಲ್ಲ, ಸೊ ಅಲ್ಲಿಗೆ ಪ್ರೀತಿ ಗೆಲ್ತು ಅಂತ. ಚೆನ್ನಾಗಿದೆ ಮೂವಿ.
ತುಂಬ ದಿನಗಳ ಮೇಲೆ ಈ ಲವ್ ಸಬ್ಜೆಕ್ಟ್, ನನಗೆ ಈ ಲವ್ ಸಬ್ಜೆಕ್ಟು ಇವೆಲ್ಲ ಅನ್ನೋದಕ್ಕಿಂತಲೂ ನಮ್ಮ ಕನ್ನಡದ ಗಡಿನಾಡಿನ ಭಾಷೆಯನ್ನು ಬಳಸಿ ಕಲಾವಿದರ ಪೋಷಣೆ, ಅಲ್ಲಿ ಬಳಸಿರ್ತಕ್ಕಂಥ ಆ ಭಾಷೆಯ ಲಾಲಿತ್ಯ, ಅದರ ಜೊತೆಯಲ್ಲಿ ನಾನು ತುಂಬ ಖುಷಿ ಪಟ್ಟಂಥದ್ದು ಎಲ್ಲ ಕಡೆಯಲ್ಲೂ ಕೂಡ ನಮ್ಮದೇ ಕಲಾವಿದರು, ನಮ್ಮ ಕನ್ನಡದ ನೆಲದ ಕಲಾವಿದರು ಇಲ್ಲಿದೇ ಭಾಷೆಯ ಆ ಒಂದು ಕಥೆಯನ್ನು ಇಟ್ಕೊಂಡು ಈ ಕಥೆಯ ಹಂದರವನ್ನು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ತುಂಬ ಚೆನ್ನಾಗಿ. ಕಲಾವಿದರನ್ನ ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು ಅದ್ಭುತವಾಗಿದೆ. ಹೊಸ ಕಲಾವಿದರು ಜೊತೆಯಲ್ಲಿ ಹಳೆಯ ಕಲಾವಿದರು ಸೇರಿ ಮಾಡಿರ್ತಕ್ಕಂಥದ್ದು ತುಂಬ ವಿಶೇಷವಾಗಿರೋ ಚಿತ್ರ. ದಯವಿಟ್ಟು ಕನ್ನಡದ ಪ್ರೇಕ್ಷಕರು, ನಾನು ಮತ್ತೊಮ್ಮೆ ಕೇಳ್ಕೊತೀನಿ, ಸಿನಿಮಾ ಚಿತ್ರ ಚಿತ್ರಮಂದಿರಗಳಿಗೆ ಬಂದು ಈ ಕನ್ನಡದ ಇಂಥ ಒಳ್ಳೊಳ್ಳೆ ಸಿನಿಮಾಗಳನ್ನ ಗೆಲ್ಲಿಸಿ, ಹರಸಿ, ಹಾರೈಸಿ ಅಂತ ಕೇಳ್ಕೊತೀನಿ. ರಾಮಸ್ವಾಮಿ ಅವರು ತುಂಬಾ ಚೆನ್ನಾಗಿ ವಿಲನ್ ಪಾತ್ರವನ್ನ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ತುಂಬಾ ಒಳ್ಳೆಯ ಕಲಾವಿದರು, ನೀಟಾಗಿ ಮಾಡಿದ್ದಾರೆ. ರವಿ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮಂಜುಳಾ ರೆಡ್ಡಿ ನಾಯಕ ನಟ, ಆಮೇಲೆ ಹೀರೋಯಿನ್ ದಿವ್ಯಾನ ಕ್ಯಾರೆಕ್ಟರ್ ಮಾಡಿರ್ತಕ್ಕಂಥ ಅವರಾಗಿರ್ಬೋದು, ನಾರಾಯಣ್ ರೆಡ್ಡಿ ಕ್ಯಾರೆಕ್ಟರ್ ಹೇಗೆ ಆ ಪೋಷಣೆ ಮಾಡಿರಲ್ಲ, ಬಹಳ ವಿಶೇಷವಾಗಿದೆ. ನಿಜವಾಗ್ಲೂ ಸಿನಿಮಾ ಆರಂಭ ಮತ್ತು ಅಂತ್ಯ ಹೇಗಾಗತ್ತೆ ಅನ್ನೋದೇ ಗೊತ್ತಾಗಲ್ಲ. ಆ ಥರ ನವಿರಾದಂಥ ಒಂದು ಒಳ್ಳೆಯ ನೀಟ್ ಸಿನಿಮಾವನ್ನ ಕನ್ನಡದ ಪ್ರೇಕ್ಷಕನಿಗೆ ಅಥವಾ ತೆಲುಗು ಪ್ರೇಕ್ಷಕನಿಗೆ ಸೌತ್ ಇಂಡಿಯಾದಲ್ಲಿ ಬಂದಿರತಕ್ಕಂಥದ್ದು ನಿಜವಾಗ್ಲೂ ಹೆಮ್ಮೆಯ ವಿಚಾರ. ನಾನು ಇಡೀ ಚಿತ್ರತಂಡಕ್ಕೆ ಶುಭವನ್ನು ಕೊಡ್ತೇನೆ, ಶುಭವನ್ನು ಹಾರೈಸ್ತೇನೆ. ಒಳ್ಳೆಯ ಸಿನಿಮಾವನ್ನ ನೋಡಿದಂಥ ಅನುಭವ ನಮ್ಗೆ ಇವತ್ತು ಈ ಥಿಯೇಟ್ರಲ್ಲಿ ಆಗಿದ್ದು, ದಯವಿಟ್ಟು ಕನ್ನಡದ ಪ್ರೇಕ್ಷಕರು, ಕನ್ನಡದ ಮನಸ್ಸುಗಳು ಥಿಯೇಟ್ರಿಗೆ ಬಂದು ಕನ್ನಡದ ಸಿನಿಮಾವನ್ನು ನೋಡುವುದರ ಮುಖೇನ ಹರಸಿ ಹಾರೈಸಿ. ನಮಸ್ಕಾರ. ನಾನು ನಿಮ್ಮ ಬೆಳ್ಳಿಚುಕ್ಕಿ ವೀರಣ್ಣ.